ಅಲ್ಲ ಯವ್ವ, ನಿನಗೆ ಸೊಕ್ಕೈತ್ ನೋಡು, ಮನಿಗ್ ಬಂದ್ ಏಟತ್ತಾಗೈತಿ, ಒಂದ್ ಮಾತು ಕುಂದ್ರಿ ಅತ್ತಿಗೆಮ್ಮ ಕುಂದ್ರಿ ನಾನವಲ್ಲಿ. ಏನ ಅಲ್ಲ, ನೀನು ನಿನ್ನ ಮಕ್ಕಳಿಗೂ ಇದೇ ಸಂಸ್ಕಾರನ ಕಲ್ಸಿದಿ, ನಿನಗ ಸಂಸ್ಕಾರ ಇಲ್ಲಲ್ಲ, ಏನ್ ಮಾಡೋದೈತಿ? ಅದಕ್ಕ ನನ್ನ ಮಗ ಸಂಸ್ಕಾರ ಇಲ್ಲಾರ್ದಕ್ಕಿ ಹೆಣ್ಣು ನನಗ್ ಬ್ಯಾಡ ಅಂತಂದು ಬಿಟ್ಟಿದ್ದಿ ನಿನ್ನ ಮಗನ್ನ. ನೋಡಿಲ್ಲನೆ ನೀನೇನ್ ಕಡಿಮೆ ನಾಟಕ ಮಾಡಿ ನೀನು? ಆ ಗಂಡಗ ಮೋಸ ಮಾಡ್ದಕ್ ನೀನು. ನಿನ್ನ ಮಗಳು ಅದನ್ನ ಕಲ್ತಿರ್ತಾಳ. ಮೊದ್ಲು ಆ ಹುಡುಗಿ ಗೀತಾನ್ ಜೊತೆ ಇದ್ದಾಗ ಬೇಷಿತ್ತು.
ಏ ಹೋಗ್ಲಿ ಬಿಡ, ಏನ್ ಮಾತಾಡಕತ್ತಿ ನೀನು? ಬಿಡು ಹೋಲಿ.
ಏನ್ ಬಿಡ್ಬೇಕ್ರಿ, ಏನ್ ಬಿಡ್ಬೇಕಂತಿ ನಾನು? ಸುಮ್ನಿರಗತ್ತಿಯಮ್ಮ, ನಾನು ನೋಡಕತ್ತೀನಿ ಬಾ ಐತಂತಂದು ಎಷ್ಟ್ ಮಾತಾಡ್ತಿದ್ದಿ? ಆ ನಿನ್ನ ಮಗ ಯಾವಕಿನ ಲವ್ ಮಾಡಕ್ ಕೂತಾನಲ್ಲ, ಆಕೆ ಹೆಸರು ಹೇಳಿ ಹೇಳಿ ಮದುವೆ ಆಗೋನ್ ಹೋಗು. ಅದ್ಯಾ ತಿರ್ಬಕ್ಕಿ ಮನೆ ತನದೈತೆ ಏನ ನಿನ್ನ ಮಗ ಅದಾನಲ್ಲ. ಆ ನಾ ನೋಡಿಲ್ಲನ, ತಿನ್ನಕ್ಕಿದ್ದಿದ್ದಿಲ್ಲ ಉಣ್ಣಕ್ಕಿದ್ದಿಲ್ಲ, ನಾವ ಇನ್ನ ಚಲೋ ಇದ್ವಿ. ನಮ್ಮ ನಿನ್ನ ಗಂಡ ನಮ್ಮ ಮನ್ಯಾಗ ಕಳ್ತನ ಮಾಡ್ಕೊಂಡು ನನ್ನ ನಕ್ಲೆಸ್ ಅತ್ತಿದ್ದು ತಗೊಂಡೋಗಿದ್ದೆ ನೆನಪಿಲ್ಲ ನಿನಗ? ಉಣವ ಏಟ ಮಾಡಿದ್ರು ಒಂದರ ಆಗ್ತಲ್ಲ ನಿಂದು ನಿಮ್ಮ ಅಣ್ಣಂದು, ಮತ್ತೆ ಹಂಗ ಇರ್ತೀರಿ. ಅದನ್ನ ನಿನ್ನ ಮಗಳು ಕಲ್ತಾಳ ಅಂತಾನೆ ಹೇಳಕತ್ತೀನಿ ನಾನು. ನಿಮ್ಮ ಅಣ್ಣನ ಅವನ ನೀನು ಆಕೆ ಕಳ್ತನದ ಫ್ಯಾಮಿಲಿ ನಿಮ್ದು ಮೊದ್ಲ. ಅದಕ್ಕೆಮ್ಮ ನಿನ್ನ ಮಗ ಏನ್ ಸುದ್ದುಳು ಗುದ್ದಾಳ ಅದಲ್ಲ, ಸುಮ್ಮನೆ ಬಿಡು ನೀನು. ಯಾಕೆ ಜಾಸ್ತಿನೇ ಮಾತಾಡಕತ್ತಿ ನೀನು? ಹೋಗ್ಲಿ ಬಿಡು ಅತ್ತಿಗೆಮ್ಮ, ಅಣ್ಣನ ಹೆಂಡತಿ ಮರ್ಯಾದೆ ಕೊಡೋಣಂದ್ರ ನನ್ನ ಮಗಳ ಬಗ್ಗೆ ಆಗ್ಲಿ ನನ್ನ ಬಗ್ಗೆ ಆಗ್ಲಿ ಮಾತಾಡಿದಂದ್ರ ಬಗ್ಗೆ ಇರಂಗಿಲ್ಲ. ಅಲ್ಲಿ ನಿನ್ನ ಗಂಡ ಮಗಳದನಿಲ್ಲ, ಬೈಕಣಂಗಿದ್ರೆ ನಿನ್ ಗಂಡಗ್ ಬೈಕೆ ನೀನು. ನನಗೆ ಗೊತ್ತೈತಿ ಯಾರಿಗ್ ಬೈಬೇಕು ಯಾರಿಗ್ ಬೈಬಾರ್ದು ಅನ್ನೋದು. ನೀನೇ ನನಗ ಸಾಲಿ ಕಲ್ಸಕ್ ಬರಬೇಡ. ಏನ ಹಾಳಾಗ್ ಹೋಗ್ಲಿ, ನನ್ನ ಅಂತಸ್ತಿಗೂ ಅಲ್ಲ, ನನ್ನ ಮಗನ್ಗೂ ನನ್ನ ಮಗನ ಜೋಡಿನೂ ಸರಿ ಹೋಗೋದಿಲ್ಲ. ಆದ್ರೂ ಮಂತನ ಏನ ಒಂದೈತಿ, ಒಂದಿತ್ತು ಒಂದಿಲ್ಲ ಮಾಡ್ಕೊಂಡು ಹೋಗೋಣಂತಂದು ಹಾಕಿ ಬಿಟ್ಟಿದ್ರ ಸಣ್ಣರ್ದ ತೊಟ್ಲದಾಗ. ಅದ ಒಂದು ಬಿಡಿಯಕ್ಕನ ನಾನು ನಿನ್ನ ಮಗಳನ್ನ ತಗೋಬೇಕಂತ ಹೊಂಟಿದ್ದು. ಅದು ನಿಮ್ಮ ಅತ್ತಿ ನಿಮ್ಮ ಅವನ ಮಕ ನೋಡಿ, ಆಮೇಲೆ ನಿಮ್ಮ ಅವನ ಮಕ ನೋಡಿ, ನಿನ್ನಂತಕಿ ಮಕ ನೋಡಿ ಏನ್ರ ಮಾಡಿನಂತ ಹೊಂಟ್ ತಿಳ್ಕೊಂಡು ನೀನ ಇಲ್ಲ. ನನಗೆ ಗೊತ್ತಾತಲ್ಲ ನಿನ್ನ ಬುದ್ಧಿ. ಯವ್ವ ನಾನಂತೂ ಉಳ್ಕಂಡೆವ ಯವ್ವ, ನಿನ್ನ ಮನಿ ಹೆಣ್ಣು ತಗೊಳ್ಳಾರ್ದ. ಈ ಮರ್ಯಾದಿಲ್ಲ ಏನಿಲ್ಲ, ಮನಿಗ್ ಬಂದಾರ ಅಣ್ಣ ಅಣ್ಣನ ಹೆಂಡತಿ ಅನ್ನೋದಿಲ್ದ ಹೆಂಗ್ ಬೇಕು ಹಂಗ ಮಾತಾಡ್ತೇನ? ನಿಮ್ಮ ಒಂದು ಒಂದು ಗುಣ ನಿನಗ್ ಬಂದಿಲ್ಲ ನೋಡು ಸಂಗೀತ. ಅದನ್ನ ಹೇಳಕ್ ನೀವ್ಯಾರು? ನನ್ನ ಮನೆ ನಿಂತ್ಕೊಂಡು ಅದನ್ನ ಹೇಳಕ್ ನೀವ್ಯಾರು ಅಂತೀನಿ ನಾನು. ನಾನಾದ್ರೂ ಅತ್ತಿಗೆಮ್ಮ ಕಳ್ಳು ಸಂಬಂಧ ಬಡ್ದಾಡಿರೋದು ನಾನು ನಿನ್ನ ಮಗ ಏನ್ ಸುರಸುಂದರ ಹಂಗ ನಿನ್ನ ಮನೆ ಜಗ್ಗ ಆಸ್ತಿ ಐತಿ ಅಂತ ನೋಡಿ ಮಾಡಿಲ್ಲ ನಾನು. ಯವ್ವ ಏನೋ ಶುರು ಮಾಡಿದ್ರವ. ನಿನ್ನ ಮಗನ ಅಂದ ಚಂದನು ನಾನು ನೋಡಿಲ್ಲ. ನಾ ನೋಡಿದ್ದನು ಕಳ್ಳು ಕಳ್ಳು ಅನ್ನೋದಿರುತ್ತಲ್ಲ, ನಮ್ಮ ಅಣ್ಣ ಬೆನ್ನಿಂದ ಬಿದ್ದಾತ ಅದನ್ನ ಕಾಪಾಡ್ಕೋಬೇಕಂತನ ಬಂದಿರೋದು ನಾನು. ಏನ್ ನಿನ್ನ ಮಗನ ಅಂದ ಚಂದ ಕೆಲಸ ನೋಡಿ ಮೋಡಿ ಮೋಡಿ ಹೋಗಿ ನಾ ಸೋತ್ ಹೋಗಿಲ್ಲ. ನಾನು ನೋಡ್ತೀನಿ ಅದು ಯಾವ ಮಕ ಅದಕ್ಕೆದಾಳ ಎಂತದೈತೆ ಮಕ ನಾನು ನೋಡ್ಬೇಕಾಗೈತಿ. ಸುರಸುಂದರಾಂಗಿ ಅಕ್ಕಿ ಸಂಬಂಧ ನನ್ನ ಮಗಳು ಬೇಡ ಅಂದಾನಲ್ಲ, ಆಕಿ ಯಾವಕ್ಕೆ ಕಿಚ್ಚಿನಾಲಿ ನೋಡ್ತೀನಿ. ಏಯ್ ಗಪ್ಪಾಗ, ನಿನ್ನ ಮಗಳಕಿನ ಕೆಲಸದಾಗ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾಳ. ಏನ ನಿನ್ನ ಮಗಳಕಿನ ಎಲ್ಲಾದ್ರಾಗೂ ಉತ್ತಮ ಸಂಸ್ಕಾರ ಮೊದ್ಲೈತಿ. ಅವ್ರವನು ಅಷ್ಟ ನಿನ್ನಂಗ ತಲಿ ಬ್ಯಾರೆದರ್ದು ತಲಿ ದಂಡ ಕಟ್ಟಿ ತಾನು ಉದ್ಧಾರ ಆಗಿಲ್ಲ. ಏನು ನಾನು ಬೇರೆದ್ರ ತಲಿ ದಂಡ ಕಟ್ಟಿನ? ಯಾರು ಹೇಳಿದ್ ನಿನಗ? ಯಾರ್ಯಾಕೆ ಹೇಳ್ಬೇಕವ? ನಾ ನೋಡಿಲ್ಲನೆ. ನಿನ್ ಯೋಗ್ಯತೆ ನಿಮ್ಮ ಅವ್ಗೂ ಗೊತ್ತೈತಿ, ನನಗೂ ಗೊತ್ತೈತಿ. ನಿಮ್ಮವ್ವನ ಹೆಸರಿ ಬೈದ್ ಕಳ್ಸಿಲ್ಲ ನಿನ್ನ, ಮನೆಗೆ ಬರ್ಬೇಡ ಅಂತ ಹೇಳಿದ್ಲಿಲ್ಲ ನಿನಗ? ಯಾಕ ಮರ್ತಿ ಅನ್ಸತ್ತೆ ಎಲ್ಲ ನೀನು ಬಾಳ್ ಮಾಡಿ. ಅತ್ತಿಗೆಮ್ಮ ಅದೆಲ್ಲ ಮುಗ್ದೋಗಿರೋದು. ಈಗ ನೀವು ಬೇರೆ ಹುಡುಗಿ ನೋಡಿರಿ, ನಾನು ಬೇರೆ ಹುಡುಗ ನೋಡಿವಿ, ನಾವು ಮದುವೆ ಹಾಕಿವಿ. ನಿಮ್ಮನ್ನ ಇಲ್ಲಿ ಬಾ ಅಂತ ನಾ ಕರ್ದಿದ್ದಿಲ್ಲ. ನನ್ನ ಮನೆಗೆ ಬಂದು ನೀವು ಬೇಕಂತ ಇಲ್ಲಿ ಜಗಳ ಮಾಡಕತ್ತೀರಿ ನೀವು.
ಏ, ಅಂತ ದೊಡ್ಡ ದೊಡ್ಡ ಮಾತು ಯಾಕೆ ಮಾತಾಡ್ತಿ ಸಂಗೀತ? ಬಿಡು ಹೋಗ್ಲಿ. ಯಾರನ್ನೋ ಒಬ್ಬಕಿನ ಇಷ್ಟಪಟ್ಟನ, ಚಂದಾಗಿ ಇರ್ಲಿ ಅಂತ ಆಶೀರ್ವಾದ ಮಾಡ.
ಆಶೀರ್ವಾದನ ಮಾಡ್ತಿದ್ನೇನ ಅಣ್ಣ? ನೋಡಲ್ಲಿ ನಿನ್ ಹೆಂಡತಿ ಎಷ್ಟು ಇಟ್ಕೊಂಡಾಳ ಹೊಟ್ಯಾಗ ನನ್ನ ಬಗ್ಗೆ ಕಕ್ಸನ. ಇಷ್ಟಕ್ಕೊಂದು ಹೊಟ್ಯಾಗ ತುಂಬಿಕೊಂಡು ಮತ್ತೆ ನಕ್ಕೊಂತ ಮ್ಯಾಗ ಮಾತಾಡೋದು ಬಾರಿ ಬಿಡು. ಏನ್ ಕಕ್ಸಲೆ ನಿನ್ ಮ್ಯಾಗ ನನಗೇನ್ಲೆ ಕಕ್ಸ? ನಮ್ಮ ಮಂತನಕ್ಕೆ ನಿಂದ ಸ್ಟೇಟಸ್ ಮ್ಯಾಚ್ ಆಗತ್ತ ನೋವಲ್ಲಿ. ಆ ಎದಕ್ಕರ ಸರಿ ದುಕ್ತಿ ನೀನು? ಹೋಗ್ ಹೋಗ. ನಿನ್ನಂತ ಕಿದ್ದಿದ್ಲಂದ್ರ ನೀನ್ ಹಿಂಗತ ಕಡಿಬಿಡಿಕಿತನ ಮಾಡೋದಕ್ಕನ ನೋಡು. ಅವ ನಿನ್ನ ಮೈದ್ನ ರಮೇಶ್ ಹೇಗದನ, ನೀ ಹೇಗದಿದಿ? ಏನ ನಾನು ಕಡಿಬಿಡಿಕೆ? ಹಾ ಹೌದು, ಕೇಳೋಗು ರಮೇಶನ ಹೋಗಿ ಹೆಣ್ಣು ಕೇಳು, ಕೊಡ್ತಾನ ನೋಡು. ಕಡಿಬಿಡಿಕೆ ನನಗಂತಿಯಲ್ಲ, ಆಕಿ ಏಳೂರು ಕಡಿಬಿಡಿಕೆದಾಳ ಗೀತಾ. ಹೋಗಿ ನೋಡು, ಗೊತ್ತಾಗತ್ತೆ ನಿನಗೆ. ಹೋಗಿ ಹೆಣ್ಣು ಕೇಳ, ಅವ್ರ ಮನ್ಯಾಗ ಕೊಡ್ತಾರ ನೋಡು. ನಿನ್ನ ಮಕನ ನೋಡಂಗಿಲ್ಲ ಅತ್ತಿಗೆಮ್ಮ. ನಿನ್ನ ಮಕ ಅಲ್ಲ, ನಿನ್ನ ಒಳಗ್ ಬಾ ಇತ್ಲಾಗ ಅಂತಾನು ಕರೆಯೋದಿಲ್ಲ. ಅವ್ರಿಗೇನ್ ಗ್ರಾಚಾರ ಐತಿ ನಿನ್ನಂತ ಮನೆಗೆ ಕೊಡಕ್ಕಾಕಿನ್ನ? ಅವರು ಬಂಗಾರದಂಗನ ಬೆಳ್ಸ್ಯಾರ ಅಂತಾರ, ಅವ್ರಿಗೇನ ದೊಡ್ಡ ಮನೆ ನೋಡ್ತಾರ, ನಿನ್ನಂತರ ಮನೆಗೆ ಯಾಕೆ ಕೊಡ್ತಾರ? ಬಂದ್ಲಿಕ್ಕೆ ತಂದು ಯಾಕ ಕೊಡಲ್ಲಲೇ ಸಂಗೀತ? ಅತ್ತನ ಮಗಳನ್ನ ನನ್ನ ಮಗ ಲವ್ ಮಾಡಿರೋದು, ಅವ್ರಿಬ್ರು ಲವ್ ಮಾಡ್ತಾರ ಅಂತೇಳಿ ಈಗ ಮದುವೆನೂ ನಾವು ಫಿಕ್ಸ್ ಮಾಡಿ ನೋಡಿ. ಏನ್ ಮಾಡ್ತಿ ಇದಕ್ಕೆ ಈಗ ನೀನು ಹೇಳು. ಅತ್ತನ ಮಗಳ ತೊಗೊಂಕತ್ತೀನಿ ನೋಡ. ನನ್ನ ಮನಿ ಆಕೆ ಸೌಜನ್ಯ, ನನ್ನ ಮನಿ ಸಸಿ. ನಾನು ನಿನಗೆ ಈ ವಿಷಯ ಹೇಳಬಾರ್ದು, ನಿನ್ನ ನಿನ್ನ ಮಗಳ ಮದುವೆ ಆದ್ಮ್ಯಾಗ ಹೇಳ್ಬೇಕು ಅನ್ಕೊಂಡಿದ್ ನಾನು. ಆದ್ರೆ ನೀನ್ ಇಂಥ ಪರಿಹಾರ ಆಡ್ತಿ ಅಂದ ಮ್ಯಾಗ ಹೇಳ್ತೀನಿ ನಾನು. ಕರೆ ಐತಿ ನೋಡಿ, ವಿಷಯ ಕರೆ ಐತಿ. ರಮೇಶನ ಮಗಳ ನನ್ನ ಮನಿ ಸಸಿ. ಏನ್ ಮಾಡಕ್ಕೀಗ ನೀನು? ಹಾ, ಏನಂದ್ರಿ? ರಮೇಶನ್ ಮಗಳು ತೊಗೊಳಕತ್ತೀರ ನೀವು? ನಮ್ಮ ಸೌಜಿನ ನಿಮ್ಮ ಮನೆ ಸಸಿನ?
ಅಯ್ಯೋ, ಹೆಣ್ಮಕ್ಳ ಬುದ್ಧಿ ಮೊಣಕಾಲು ಕೆಳಗ ಅಂತಾರಲ್ಲ, ಸುಳ್ಳಲ್ಲದು. ಏನು ನಿಂದ್ರಲ್ಲ ಈ ಹೆಂಗಸ್ರ ಬಾಯಾಗ, ಏನೇನು ನಿಂದ್ರದಿಲ್ಲ. ಹಾಳ ಮಾಡಿದ್ಲಿ ಎಲ್ಲ.
ಹ್ಮ್ ಅದ ರಮೇಶನ ಮಗಳ ಸೌಜನ್ಯನ ನನ್ನ ಮನೆ ಸಸಿ. ಅಕ್ಕಿನ್ನ ನನ್ನ ಮಗ ಪ್ರೀತಿ ಮಾಡಕತ್ತಿರೋದು. ಅವರಿಬ್ರು ಬಹಳ ವರ್ಷದಿಂದ ಪ್ರೀತಿ ಮಾಡಕತ್ತಾರಂತ. ಇನ್ನೊಂದು ವಿಷಯ ಗೊತ್ತ ನಿನಗ? ಗೊತ್ತಿಲ್ಲಲ್ಲ? ಇನ್ನೊಂದಿಟ್ಟು ಉರ್ಕ ನೀನು, ಇನ್ನೊಂದಿಟ್ಟು ಉರ್ಕ ನೀ ಹೊಟ್ಟೆನ ನೋಡು. ಕೇಶ್ಗೆ ಚಂದಗ ಮದುವೆ ಆದ್ರ ಅಕ್ಕಿನ್ನ ಮದುವೆ ಅಕ್ಕಿನ ನಿಂತಾನ ನನ್ನ ಮಗ. ಆಕಿ ಅಷ್ಟ ಮದುವೆ ಅಂತ ಆದ್ರ ನಾನು ವಿಕ್ರಮ್ ಮಾವನ್ನ ಅಂತ ನಿಂತಾಳ. ಗೊತ್ತ ನಿನಗ? ಕುಂತಾರ ತುದಿಗಾಲಾಗ, ತುದಿಗಾಲ ಕುಂತಾರ ನನ್ನ ಮಗ ಹೆಣ್ಣು ಕೊಡಕ. ನೀ ಏನಂದಿ? ರಮೇಶ ನಿನಗೆ ಹೆಣ್ಣು ಕೊಡಲ್ಲ ಅಂದೆಲ್ಲ, ರಮೇಶ್ನ ಕೊಡ್ತಾ ನೋಡಿ ಈಗ. ಇದಕ್ಕೇನಂತೀವ? ಇದಕ್ಕೇನಂತಿದಿ ನೀ? ಅಲ್ಲ, ನಿನ್ನ ಮಗಳು ಒಂದು ಅಡಿಗೆಗದಳ ಇಲ್ಲ, ಒಂದು ಹಾಡು ಇಲ್ಲ, ಒಂದು ಹಸಿ ಇಲ್ಲ, ಒಂದು ರಂಗೋಲಿ ಇಲ್ಲ, ಒಂದ್ ಏನ್ರ ಚಂದ ದೊಡ್ಡರ ಜೊತೆ ಮಾತಾಡ್ತಾಳ ಇಲ್ಲ, ಎದ್ರಾಗರ ಅದಾಳ ಇಲ್ಲ, ಹೆಣ್ಣು ಜಾತ್ಯಾಗ ಇಲ್ಲ, ಜಮ ಇಲ್ಲ. ಅದ ನಮ್ಮ ಸೌಜನ್ಯ ನೋಡು, ಹಾಡು ಬರುತ್ತೆ, ಹಸಿ ಬರುತ್ತೆ, ರಂಗೋಲಿ ಹಾಕ್ತಾಳ ಚಂದಾಗ, ಅದು ಇದು ಅಂತೆಲ್ಲ ಓಡಾಡಿ ಮಾಡ್ತಾಳ. ದೊಡ್ಡವರು ಸಣ್ಣರು ಅಂದ್ರೆ ಮರ್ಯಾದೆ ಕೊಡ್ತಾಳ. ನಿನ್ನ ಮಗಳು ಒಂದ್ ಚಂದಾಗ ಅನ್ನ ಮಾಡಿದ್ದೈತನ ಹೇಳ್ಬಿಡು ನಾನು. ಆ ಸಾಲಾಗರ ಶಾಣಕ್ಕೆದಾಳ ಇಲ್ಲ? ಎರಡ್ ಸರಿ ಎರಡ್ ಸರಿ ಉಳ್ಸ್ಕೊಂಡಾಳ. ಇನ್ನ ಏ ಸಬ್ಜೆಕ್ಟ್ ಅದಾವ ಡಿಗ್ರಿಯಾಗ? ಹಿಂದ್ ಉಳ್ಸ್ಕೊಂಡ್ ಹಿಂದ್ ಉಳ್ಸ್ಕೊಂಡ್ ಮುಂದೆ ಹೊಂಟಾಳಲ್ಲ.
ಅದಕ್ಕ ಏನು ಸಂಸ್ಕಾರ ಇಲ್ಲ, ಸಂಸ್ಕೃತಿ ಗೊತ್ತಿಲ್ಲ, ಏನೇನು ಕುದ್ದಿಲ್ಲ ಬೆಂದಿಲ್ಲ. ನಾನು ಒಲ್ಬೆ ಯವ್ವ ಸಂಗೀತತ್ತಿ ಮಗಳನ್ನ ನಾನು ಮದುವೆ ಆದ್ರೆ ಗೀತತ್ತಿ ಮಗಳನ್ನ ಮದುವೆಕ್ಕಿನಿ ಅಂತ ನನ್ನ ಮಗ ಅಂದಿದ್ದಕ್ಕನ ನಾವು ಮನೆ ಬಂದಿದ್ವಿ. ನಮ್ಮ ಮನೆ ಬಾಜುದಕ್ಕ ಅಂದ್ಲು, ನನಗೆ ಅಂದ್ಲು ಬಂದಾರ ಅಣ್ಣ ಅತ್ತಿಗೆ ಅಂತಂದು. ಈಕೆ ಎಷ್ಟು ಚಂದ ಅದನ್ನ ಸಾಪೆಳದ್ಲಂತ. ಈಕೆ ಗೀತಿ ಗೀತಿಕಿಗೆ ಪತ ಪತ ಈಕಿಗೆ ಐತಿಕಿಗೆ ಮಾಡ್ತೀನಿ, ಈಕಿ ಗೀತಿ ಪೀತಿ ಪತ ಪತ ಹೇತಿ ಮಾಡ್ತೀನಿ ನಿನಗ. ನಮ್ಮರ ಅನಿಸ್ಕೊಂಡಾರ ನಮಗ ಬೆನ್ನಿ ಚುರಿ ಹಾಕಿದ್ರಲ್ಲ, ನೀವೊಂಥರ ಬೆನ್ನಿ ಚುರಿ ಹಾಕಿದ ಎಣ್ಣ, ಆಕೆ ಒಂಥರ ಚುರಿ ಹಾಕಿದ್ಲು. ಕೇಳ್ತೀನಿ, ಇದು ಅತ್ತಿಯರಿಗೆ ಮಧ್ಯೆ ಹೇಳ್ತೀನಿ ವಿಷಯನ. <laughs> ಏನ್ ಹೇಳ್ತಿ ಬಾ ನಿಮ್ಮ ಅತ್ತಿಗೆ? ನಿಮ್ಮ ಅತ್ತಿಗೆ ಗೊತ್ತೈತಿ, ನಿಮ್ಮ ಮಾವಗೂ ಗೊತ್ತೈತಿ. ನಿಮ್ಮ ಅತ್ತಿನ ಹೇಳಿದ್ದು ಆಕಿದು ನಿಹಾರಿಕಂದ ಮದುವೆ ಫಿಕ್ಸ್ ಆಗೋವರೆಗೂ ಈ ವಿಷಯನ ಸಂಗೀತಕ್ಕೆ ಹೇಳ್ಬಿಟ್ರೆ ವಾ, ಹೇಳಿದ್ರಂದ್ರೆ ಬೇಜಾರು ಮಾಡ್ಕೊಂಡು ಜಗಳ ಮಾಡ್ತಾಳೆ ಎಲ್ಲರ ಹತ್ರನು, ಕೊಜ್ಜಾಲೆದಾಳ ಅಂತ ನಿಮ್ಮ ಅತ್ತಿನ ಹೇಳಿದ್ದು. ನಿನ್ನಂತ ಕೊಜ್ಜಾಲಿ ನಮ್ಮ ಮನೆ ಸೊಸಿ ಮಾಡ್ಕೊಂಡ್ ಮ್ಯಾಗ ಅನುಭವಿಸ್ಬೇಕಾಗತ್ತಲ್ಲ. ಏನು ಇಷ್ಟೆಲ್ಲ ನನ್ನ ಬೆನ್ನಿಂದ ಇಷ್ಟೆಲ್ಲ ನಡ್ಸಿರ ನೀವು? ಆ ಇಷ್ಟೆಲ್ಲ ಯಪ್ಪ ಎಣ್ಣ, ನೀ ನನಗೆ ಹಿಂಗ ಅನ್ಯಾಯ ಮಾಡ್ತೀನಿ ಅಂತ ಅನ್ಕೊಂಡಿದ್ದಿಲ್ಲಪ್ಪ. ಆ ಕೆಂಕರು ಹೊರಗ್ಲಕ್ಕೆಲ್ಲ ನಿನಗೆ ಬೆನ್ನಿಂದ ಬಿದ್ದ ತಂಗಿ ಅಲ್ಲ ನಾನು, ಹಿಂಗ ನೀ ನನಗೆ ಮೋಸ ಮಾಡ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ. ಅದೆಲ್ಲ ಬಿಡು, ಸ್ವಂತ ಅಣ್ಣಗನ ಮೋಸ ಮಾಡಕ್ ತಯಾರಾಗ್ಯಾನ ಇವ ರಮೇಶ. ಮಾಡ್ತೀನಿ, ಈಗ ಹೊಕ್ಕಿನಿ, ಈಗ ಹೊಕ್ಕಿನಿ. ಅವ ಭಾಡ ಎಲ್ಲ ಅದನಲ್ಲ ಅವ ವಿಕ್ರಯ, ಮಾಡ್ತೀನಿ ನಮ್ಗ. ಇವತ್ತು ಅವ್ನು ವಕ್ರ ಮಾಡ್ಲಿಲ್ಲ ಅಂದ್ರೆ ವಿಕ್ರನ ನಾ ಸಂಗೀತನ ಅಲ್ಲ ನೋಡ್ತೀರ. ಇಲ್ಲಡ ನನ್ನ ಮಗ್ಗ ನೀ ಏನಾರ ಅಂದಿ ಮತ್ತೆ ಚಂಡಿಗಡ್ಡಿಗೆ ಬಿಡ್ತೀನಿ ನಾನು ಚಂದಗ. ಇಲ್ಲಡ ನಿನ್ ಹೆಂಗ ಈಗ ನಿನ್ನ ಮಗಳದು ಮದುವೆ ಫಿಕ್ಸ್ ಆಗೈತಿ, ನನ್ನ ಮಗಂದು ನಾವು ಫಿಕ್ಸ್ ಮಾಡ್ಕೊಂಡು ಹೋಗ್ತೀವಿ. ಅದನ್ನ ಹೇಳ್ಬೇಕಂತೇನು ಬಂದಿದ್ದಿಲ್ಲ ನಾನು. ಪಾಪ ತವ್ರ ಮನೆಯಿಂದ ಬ್ಯಾಸರ ಮಾಡ್ಕೊಂಡ್ ಬಂದಾಳ, ಎದಕ್ಕ ಹೆಣ್ಮಗಳು ಅಂತ ನಾ ಬಂದೆ. ಆದ್ರೆ ನಿನಗೆ ಇಷ್ಟಕ್ಕೊಂದು ಗಮಿಂಡಿ ಅಯ್ಯಯ್ಯಯ್ಯಯ್ಯ ಇದ್ರಿದಿತ್ತ ಯವ್ವ ಹಳಕ್ ಹೋಗು. ಇನ್ನು ನಾನು ನಿನ್ನ ಮನೆ ಕಡೆ ತಿರುಗಿ ನೋಡೋದಿಲ್ಲ, ನನಗೇನು ಗತಿ ಗತ್ತೆ ತಾನು ನಿನ್ನ ಮನೆ ಕಡೆ ತಿರುಗಿ ನೋಡೋದು ಬದಮಾಸ್ ಹೆಣ್ಣ. ಹೌದು, ನೀನ ಬಂದನ ಪಾಪ ಅನ್ಬೇಕಿತ್ತು ನೋಡು. ನೀ ಪಾಪ ಅನ್ಲಿಲ್ಲ ಅಂದಿದ್ರೆ ದೇವ್ರು ಮತ್ತೆ ನನಗೆ ಮುಂದೆ ಆಯಸ್ ಕೊಡ್ತಿದ್ನೇ ಇಲ್ಲ. ಅದಕ್ಕೆ ಬಂದಾಳ ಈಕಿ ಪಾಪ ಅನ್ನಕ ಬಂದಾಳ. ಹೋಗಾಗ ಸಾಕು, ನನ್ನ ಮಗಳಿಗೆ ಅನ್ನಕ್ ಬರ್ತಾಳ, ಏನು ಕುದ್ದಿಲ್ಲ ಬೆಂದಿಲ್ಲ ಅಂತ. ನಿನ್ನ ಮಗ ಕುದ್ದನ ಬೆಂದನ? ಹಾ, ಎಷ್ಟದ್ರೂ ನೀವು ತಾಯಿ ಮಕ್ಕಳು, ನೀನು ಎಣ್ಣ ನೀನು ಅಲ್ಲ. ಅಷ್ಟು ಸರಿ ಹೇಳಿ ನಾನು ಹಿಂಗ ನನ್ನ ಮನೆ ಸೊಸಿ ಮಾಡ್ಕೋತೀನಿ, ನಿನ್ನ ಮನೆ ಸೊಸಿ ಮಾಡ್ಕೋ ಎಣ್ಣ ಅಂದ್ರೆ ಹ್ಞೂ ಹ್ಞೂ ಅಂತಂದು ಹಿಂಗ ಹಿಂಗ ಬೆನ್ನ ಹಿಂದೆ ಹಿಂಗ್ ಚುರಿ ಹಾಕ್ತೀರಾ? ಇಟ್ಟಿರ್ಲಿ ನಿಮಗ, ಇಟ್ಟಿರ್ಲಿ, ತುಂಬಿ ತುಂಬಿ ಇಟ್ಟಿರ್ಲಿ. ಆ ದೇವ್ರನ್ನ ತನ್ನ ತಾಕದಕ್ಕ ಕಣ್ಮುಚ್ಚಿ ಕುಂತಿರೋದಿಲ್ಲ, ಎಲ್ಲ ನಿನಗ ನಿನ್ನ ಮಕ್ಕಳಿಗೆ ಇಟ್ಟಿರ್ತ ಎಣ್ಣ, ನೋಡ್ತೀರ ನೀನು, ಇಟ್ಟಿರ್ಲಿ ಇಟ್ಟಿರ್ಲಿ. ಏ ಹೋಗ ನಾಯಿ, ಊರ್ ನಾಯಿ ಹೋಗ. ನೀ ಹೇಳಿ ಅಂತಂದ್ರ ಆತ್ನು ದೇವ್ರ ಕಣ್ಮುಚ್ಚ ಕೂತಿರೋದಲ್ಲ, ಆತ್ನು ನೋಡ್ತಾನ ಅನ್ಯಾಯ ಯಾವ್ದು ನ್ಯಾಯ ಯಾವ್ದು ಅಂತಂದು. ನ್ಯಾಯ ಅನ್ಯಾಯ ನೋಡ್ಲಾರ್ದ ಕಣ್ಮುಚ್ಚ ಕೂತಿರ್ತಾನ ಅಂತ ಮಾಡಿ ನಿನಗೊಬ್ಬತ್ತಗ ದೇವ್ರ ಅಂತ ಮಾಡಿಯ. ಹಾಗಾಗ ಸಾಕು, ಮಾತಾಡತ್ಗೆಮ್ಮ, ಮಾತಾಡು ಮಾತಾಡು, ಮಾಡ್ತೀನಿ ಮಾತಾಡು. ಏನಡಿಯ ಇನ್ಯಾಕೆ ಇಲ್ಲಿಂದ್ರು ನಾವು? ನಡ್ರಿ ನಡ್ರಿ ಸಾಕು, ಬಂದಿದ್ದಲ್ಲ ಬಾಸಿದ್ದಲ್ಲ, ಕೈಯ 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 ಅಂತಂದೆ. ಚಂದಾಗ ಮಾತಾಡೋದನ್ನ ಗೊತ್ತಿಲ್ಲ ಮತ್ತೊಂದಿಲ್ಲ, ಎಷ್ಟು ದೊಡ್ಡತನ ಮಾಡ್ತಾವಡು. ಹಾ, ಕಾರ್ನೆ ಬಂದಿದ್ದಂತ ಕಾರ್ನಾಗ ಇರುವಲ್ಲ, ನಡಿ ನಡ್ರಿ.
ಎಷ್ಟು ಅನ್ಯಾಯ ಮಾಡಿದ್ರಲ್ಲ ನೀವು, ಎಷ್ಟು ಅನ್ಯಾಯ ಮಾಡಿದ್ರಲ್ಲ, ತೀರ್ಸ್ಕೊಳ್ದ ಬಿಡ್ದಲ್ಲ ನಾನು. ಅದು ಹೆಂಗೆ ನೀನು ಮನೆ ಸೊಸಿ ಮಾಡ್ಕೋತೀಯ ಅಣ್ಣ, ನಾನು ನೋಡ್ತೀನಿ ಅಕ್ಕಿನ. ಅದು ಹೆಂಗೆ ಮಾಡ್ಕೋತೀಯ ಮಾಡ್ಕೋ, ಐತದ.
ವಿಕ್ರಮ, ವಿಕ್ರಮ. ಓ ಬಂದ್ರಿನಪ್ಪ, ಬರ್ರಿ. ಅದ ಗೀತತ್ತಿ ಅನ್ನಕತ್ತಿದ್ಲು, ಕರ್ದ್ ಬಿಡು ನೀವಪ್ಪ ನಿಮ್ಮ ಉಣ್ಣವಲ್ರಕ್ಕ ಭಾಳ ಹೊತ್ತಾತಂತಂದು. ಯಾಕೆ ಇಷ್ಟೊತ್ತು ಮಾಡಿದ್ರಿ? ಅಲ್ಲೇನ್ರ ನಾಶ ಗೀಶ ಮಾಡಿದ್ಲನ ಅತ್ತಿ?
ಅಯ್ಯೋ ಯಪ್ಪ, ಅದ್ಯಾಕೋ ಜಾಲಿ ಅಡಿಗೆ ಗಿಡಿಗೆ ಮಾಡತ್ಲ ನೀನು? ನೀನೊಳ್ಳೆ ಹೇಳಿದಿ, ಜಗಳ ಮಾಡಿದ್ಲಕ್ಕೆ ಇಷ್ಟೊತ್ತು ನನ್ನ ಜೊತೆಗೆ. ನಿಮ್ಮ ಅಪ್ಪಗೂ ಬಾಯಿ ಬಂದಂಗ ಮಾತಾಡಿದ್ಲ, ನನಗೂ ಬಾಯಿ ಬಂದಂಗ ಮಾತಾಡಿದ್ಲ.
ಯವ್ವ, ನಾನು ನಿನಗೆ ಹೇಳಿದ್ನಿಲ್ಲ ಹೋಗ್ಬಾರ್ದೆ ಮನೆಗೆ ಅಂತಂದು ಹೇಳಿದ್ನಿಲ್ಲ ನಾನು? ಇಲ್ಲಿ ಎದಕ್ ಬಂದೀವಿ? ಅದ ಆಟ್ ಕೆಲಸ ಮುಗ್ಸ್ಕೊಂಡು ಹೋಗೋಣವ ಅಂದ್ರ ನೀ ಸುಮ್ಮನಿಲ್ಲ ನೋಡು. ಏ ನಿನ್ನ ಎದಕ್ ಜಗಳ ಮಾಡಿದ್ಲು ಏನಂತ? ಅದ ವಿಷಯಕ್ಕನ? ಅದೀಗ ಫಿಕ್ಸ್ ಆಗೈತಲ್ಲ, ಮತ್ತೇನಂತ? ಲೋ, ಅದಷ್ಟ ಅಲ್ಲ, ನಿಂದು ಸೌಜನ್ಯದ ಮದಿ ಫಿಕ್ಸ್ ಆಗಿರೋದು, ನೀವಿಬ್ರು ಲವ್ ಮಾಡಕತ್ತಿದ್ದನ್ನ ಎಲ್ಲಾನು ನಿಮ್ಮ ಹೋಗಿ ಆಕೆ ಮುಂದೆ ಒದ್ರಿ ಬಿಟ್ಲು ಓಟು ವಡ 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 ವಡ. ಅಯ್ಯೋ ಕರ್ಮ, ಯವ್ವ, ನಿನ್ ಬಾಯ ಕರೆನ ಮಾತ್ನಿಲ್ಲ ನೋಡ್ಬೆ.
ಅಲ್ಲಲ್ಲ, ಮತ್ತೆ ನಿನಗ ಬಾಯಿ ಬಂದಂಗ ಮಾತಾಡ್ತಾಳ, ಆಕಿ ಸೌಜನ್ಯಗೂ ಬಾಯಿ ಬಂದಂಗ ಮಾತಾಡ್ತಾಳ. ಅಂದ್ರ ಸೌಜನ್ಯಗಂತಲ್ಲ, ನಿಮ್ಮ ಮದುವೆಗ ಹುಡುಗಿ ಹಂಗ ಹಿಂಗ ಅಂತ ಕಿಂತ ಕಿಂತ ಬೈದ್ರ ಹ್ಯಾಂಗ ಸುಮ್ಮನಿರ್ತಿಲ್ಲ ನೀನ? ನೀನ ಹೇಳ ವಿಕ್ರಮ.
ಯವ್ವಾ, ನೀ ಎಂತ ಕೆಲಸ ಮಾಡಿದ್ಬೆ, ಎಲ್ಲ ಹಾಳು ಮಾಡಿ ಹತ್ತಿ ಬಿಟ್ಟಿತ್ ನೋಡು.